ನಾನು ನಿಧಿ ಸನ್ಕೆ. ನಾನು ನನ್ನ ನೃತ್ಯ ಅಕಾಡೆಮಿಯನ್ನು ನಡೆಸ್ತೀನಿ ಗೋವಾದಲ್ಲಿ. ನನಗೆ ಭಾಳ ಇವತ್ತು ಆನಂದವಾಯ್ತು ರೀ. ಯಾಕಂತಂದ್ರೆ ನಮ್ಮ ಎಲ್ಲ ಕನ್ನಡ ಸಂಘದ ಕನ್ನಡಿಗರು ಒಟ್ಟು ಕೂಡಾಗಿ ಇಲ್ಲಿ ಬಂದು ಸ್ವಾಮೀಜಿ ಆಶೀರ್ವಾದ ತಗೊಂಡ್ರು. ಅದೇ ಒಂದು ಮೇನ್ ಕಾರಣ ಇತ್ತು. ಯಾಕಂತಂದ್ರೆ ನಾವು ಮಲ್ಲಿಕಾರ್ಜುನ ಸರ್ ಬ ಬದಾಮಿಯವರು ಪ್ರೆಸಿಡೆಂಟ್ ಗೋವಾ ಕನ್ನಡ ಸಮಾಜ, ಆಮೇಲೆ ಅನಿಲ್ ಸನ್ನದಿ ಸರ್ ಅವರು, ಆಮೇಲೆ ಕೃಷ್ಣವೇಣಿ ವೃಂದದ ಪದ್ಮಜಾ ಜೋಶಿ ಅವರು ಹಾಗೂ ಇನ್ನೂ ಮುಖ್ಯ ಮುಖ್ಯ ಪ್ರಮುಖರು ಇಲ್ಲಿ ಬಂದು ಅವರ ಆಶೀರ್ವಾದ ತಗೊಂಡ್ರು. ಹೀಗಾಗಿ ನಾವು ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ರಿ ನಮಗೆ. ನಾವು ಎಲ್ಲ ಕನ್ನಡಿಗರು ಇವತ್ತು ಭಾಳ ಉತ್ಸಾಹದಿಂದ ಕನ್ನಡ ರಾಜ್ಯ ರಾಜಭವನಕ್ಕೆ ನಾವು ಇಲ್ಲಿ ಬಂದು ಈ ಒಂದು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಂ ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಭಾಳ ಆನಂದವಾಗಿದ್ರಿ ಎಲ್ಲರಿಗೂ. ಅವರ ಒಂದು ಈ ಆಶೀರ್ವಾದದಿಂದ ನಮ್ಮ ಎಲ್ಲ ಗೋವಾ ಕನ್ನಡಿಗರಿಗೂ ಮತ್ತು ನಮ್ಮ ಗೋವಾ ಕನ್ನಡ ಜನರಿಗೂ ಸಹ ಅವರು ಆಶೀರ್ವಾದವನ್ನು ಕೊಟ್ಟಾರ. ಸೊ ಹಾಗಾಗಿ ನಾವು ಭಾಳ ಆನಂದವಾಗಿದ್ರಿ.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ರಾಜ್ಯಾಧ್ಯಕ್ಷನಾದ ಮಂಜುನಾಥ್ ನಾಟಿಕರ್. ಇಂದು ರಾಜ್ಭವನ್ ಗೋವಾದಲ್ಲಿ ನಮ್ಮ ರಾಜ್ಯಪಾಲರ ಮತ್ತು ಅದೇ ರೀತಿ ಶ್ರೀ ಶ್ರೀ ವಿಶ್ವ ವಿಧುಶೇಖರ್ ಭಾರತಿ ಸನ್ನಿಧಿ ಸ್ವಾಮಿಗಳು ನಮ್ಗೆ ಆಹ್ವಾನ ಕೊಟ್ಟಿದ್ದರು. ಅದೇ ರೀತಿ ಪ್ರತಿ ನಮ್ಮ ಸ ಗೋವಾದಲ್ಲಿರುವಂಥ ಸಂಘಟನೆಗಳಿಗೆ ಆಹ್ವಾನ ಕೊಟ್ಟಿದ್ದರು. ಅದೇ ರೀತಿ ನಾವು ಬಂದಿದ್ವಿ. ಗುರುಗಳದ್ದು ಒಂದು ಪ್ರವಚನ ಕೇಳಿ ತುಂಬ ನಮಗೂ ಸಂತೋಷ ಆಯಿತು. ಅದೇ ರೀತಿ ಇವತ್ತಿನ ಮಟ್ಟದಲ್ಲಿ ನಮ್ಮ ಗೋವಾ ರಾಜ್ಯದಲ್ಲಿ ನಮಗೂ ಒಂದು ಕನ್ನಡಪರ ಸಂಘಟನೆಗೆ ಒಂದು ವಿಶೇಷತೆ ಒಂದು ಆಹ್ವಾನ ಕೊಡ್ತಾ ಇದ್ದಾರೆ, ಸ್ಥಾನಮಾನ. ಅದಕ್ಕೆ ತುಂಬ ತುಂಬ ನಮ್ಗೆ ಸಂತೋಷ ಆಗಿದೆ. ಅದಕ್ಕಾಗಿ ನಾವು.
ಕನ್ನಡ ಹಾಗೂ ಗೋವಾ ಕನ್ನಡಿಗರಿಗಾಗಿ ನೂತನವಾಗಿ ಆರಂಭಗೊಂಡಿರುವ ಗೋವಾ ಕನ್ನಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮಗೆ.